ಓಂ ನಮೋ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮಪ್ರಕಾಶಂ ದಿಗ್ವಾಸಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಸ್ಥಳ ಸಾನ್ನಿಧ್ಯ ದೇವರಾದಂಥ ಶ್ರೀ ಮದನಂತೇಶ್ವರ ಮಹಾಗಣಪತಿಯನ್ನು ಮನಸ ಸ್ಮರಿಸಿಕೊಂಡು ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಇದರ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ಕಾರ್ಯಕ್ರಮದ ಮೊದಲ ಭಾಗವಾಗಿ ಇವತ್ತು ರಾಜಗೋಪುರದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಜಿಲ್ಲೆಯ ಮತ್ತು ಜಿಲ್ಲೆಯ ಹೊರಗಿನ, ರಾಜ್ಯದ ಹೊರಗಿನ ಆಸ್ತಿಕರು, ಹಿಂದೂ ಬಾಂಧವರು ಸುಮಾರು ಒಂದು ದಶಕಗಳಿಗಿಂತೂ ಹೆಚ್ಚು ನಿರೀಕ್ಷಿಸಿದ್ದಂತಹ ಒಂದು ಐತಿಹಾಸಿಕ ಶತಮಾನದ ಕಾರ್ಯಕ್ರಮ ಇವತ್ತು ಇಲ್ಲಿ ಈ ರಾಜಗೋಪುರದ ಉದ್ಘಾಟನೆಯೊಂದಿಗೆ ಇವತ್ತು ಚಾಲನೆ ಪಡೀತಾ ಇದೆ. ನಮ್ಮ ಆತ್ಮೀಯರಾದಂತಹ ದಾನಿಗಳು ಆದಂತಹ ಕನ್ಯಾನ ಸದಾಶಿವ ಶೆಟ್ಟಿ ಅವರ ಒಂದು ಮುತುವರ್ಜಿಯಲ್ಲಿ ಅವರ ಒಂದು ಸೇವೆಯ ರೂಪವಾಗಿ ಇವತ್ತು ಇವತ್ತು ಈ ದ್ರಾವಿಡ ಶೈಲಿಯ ಬಹಳ ಸುಂದರವಾದಂಥ ರಾಜಗೋಪುರ ಇವತ್ತು ಸಮರ್ಪಣೆಗೊಳ್ತಾ ಇದೆ. ರಾಜಗೋಪುರ ಅನ್ನುವಂಥದ್ದು ದೇವಸ್ಥಾನದಲ್ಲಿ ಬಹಳ ಮಹತ್ವ ಪಡೆಯುವಂಥ ಒಂದು ಶಿಲ್ಪ. ಕೆಲವೊಮ್ಮೆ ನಮಗೆ ಯಾವತ್ತು ದೇವಸ್ ದೇವಳದ ಒಳಗೆ ಬಂದು ದೇವರಿಗೆ ನಮಸ್ಕರಿಸುವಂಥ ಕೆಲವೊಮ್ಮೆ ಅವಕಾಶಗಳಿರುವುದಿಲ್ಲ, ಕೆಲವೊಮ್ಮೆ ಸಂದರ್ಭಗಳಿರುವುದಿಲ್ಲ. ಆಗಿರುವಾಗ ಹೊರಗಿಂದಲೇ ನಾವು ಆ ರಾಜಗೋಪುರವನ್ನು ನೋಡಿ ಅದರ ಶಿಖರಕ್ಕೆ ನಮ್ಮ ವಂದನೆಯನ್ನು ಸಲ್ಲಿಸಿದರೂ ನೇರವಾಗಿ ಅದು ಅಲ್ಲಿಯ ಸಾನ್ನಿಧ್ಯವನ್ನು ತಲುಪುತ್ತದೆ ಅನ್ನೋದು ನಮ್ಮ ನಂಬಿಕೆ. ದೇವಾಲಯದ ಅಂಗ ರಚನೆಗಳ ಒಂದು ಪ್ರಾಮುಖ್ಯ ಭಾಗವಾಗಿ ರಾಜಗೋಪುರ ಇವತ್ತು ಎಲ್ಲ ಹೆಚ್ಚಿನ ದೇವಸ್ಥಾನಗಳಲ್ಲಿ ನಿರ್ಮಾಣಗೊಂಡು ಕಂಗೊಳಿಸ್ತಾ ಇದೆ. ಕೆಲವೊಮ್ಮೆ ನಮಗೆ ಆ ರಾಜಗೋಪುರವನ್ನು ನೋಡಿದಾಗ ದೇವಸ್ಥಾನದ ರಚನೆ, ಅದರ ಶೈಲಿ ಯಾವ ರೀತಿಯಲ್ಲಿ ಇರ್ಬೋದು ಅನ್ನೋದು ಕೂಡ ನಮಗೆ ಗ್ರಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಒಂದು ಸುಂದರವಾದಂಥ ಒಂದು ರಾಜಗೋಪುರವನ್ನು, ಅದರ ಸೇವೆಯನ್ನು ತನ್ನದಾಗಿಸಿಕೊಂಡಂತಹ ಕನ್ಯಾನ ಸದಾಶಿವ ಶೆಟ್ಟಿಯವರು ನಿಜವಾಗಿ ಭಾಗ್ಯವಂತರು. ನಿಜವಾಗಿ ಒಂದು ಅರ್ಥದಲ್ಲಿ ಅವರು ಗಣಪತಿಯ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ನಾವು ತಿಳ್ಕೊಳ್ಬೋದು. ಜಿಲ್ಲೆಯಲ್ಲಿ ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳಿಗೆ ತನ್ನನ್ನು ತೊಡಗಿಸಿಕೊಂಡು ಇವತ್ತು ಒಬ್ಬ ದಾನಿ ಅಂತ ಅನ್ನಿಸಿಕೊಂಡವರು ಶ್ರೀ ಸದಾಶಿವ ಶೆಟ್ಟರು.
ಅವರ ಆ ದಾನತ್ವಕ್ಕೆ ಬಹುಶಃ ಇವತ್ತು ನಿರ್ಮಾಣಗೊಂಡಂತಹ ಈ ರಾಜಗೋಪುರ ಒಂದು ರೀತಿಯ ರಾಜತ್ವವನ್ನು ಕೂಡ ಕೊಟ್ಟಿದೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಆ ರೀತಿಯಲ್ಲಿ ಬಹಳ ಭಕ್ತಿಯಿಂದ ಬಹಳ ಸುಂದರವಾಗಿ ಒಂದು ಐತಿಹಾಸಿಕವಾದಂಥ ಒಂದು ನಿರ್ಮಾಣವನ್ನು ಮಾಡಿದಂಥ ಶ್ರೀ ಕನ್ಯಾನ ಸದಾಶಿವ ಶೆಟ್ಟಿಯವರನ್ನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ದೇವಾಲಯದಲ್ಲಿರುವಂತಹ ಇಂತಹ ರಚನೆಗಳಾಗಿರ್ಬೋದು, ಇಂತಹ ಶಿಲ್ಪಗಳಾಗಿರ್ಬೋದು, ನಾವೆಲ್ಲ ದೇವರ ಸಲುವಾಗಿ ಮಾಡಿದರೂ ಕೂಡ ಪರೋಕ್ಷವಾಗಿ ಅದು ಭಕ್ತಾದಿಗಳ ಅನುಕೂಲಕ್ಕಾಗಿ ಯಾವಾಗಲೂ ಇರ್ತದೆ. ದೇವರು ಯಾವತ್ತೂ ಯಾವುದನ್ನು ಬಯಸುವುದಿಲ್ಲ. ನಮಗೆ ದೇವರನ್ನು ನೋಡಲಿಕ್ಕೆ, ನಮ್ಮ ಬುದ್ಧಿಗೆ, ನಮ್ಮ ಭಾವನೆಗೆ ನಿಲುಕುವ ಒಂದು ವ್ಯವಸ್ಥೆಯನ್ನು ಹಿರಿಯರು ದೇವಸ್ಥಾನದ ಮೂಲಕ ನಮಗೆ ಮಾಡಿಕೊಟ್ಟಿದ್ದಾರೆ. ಸರ್ವಾಂತರ್ಯಾಮಿ ಅಂತ ಹೇಳಿದರು, ನಿರ್ವಿ ನಿರಾಕಾರ ಅಂತ ಹೇಳಿದರೂ ಕೂಡ ನಾವು ಒಂದು ಮೂರ್ತಿಯ ರೂಪವನ್ನು ದೇವರಿಗೆ ಕೊಟ್ಟು ನಾವು ಗರ್ಭಗುಡಿಯಲ್ಲಿಟ್ಟು ನಾವು ಪೂಜಿಸ್ತೇವೆ. ನಿತ್ಯ ತೃಪ್ತ ಅನ್ನೋದಾಗಿ ನಾವು ಕೊಂಡಾಡಿದರೂ ಕೂಡ ನಿತ್ಯವಾಗಿ ನಾವು ನೈವೇದ್ಯವನ್ನು ಕೊಟ್ಟು ನಾವು ದೇವರನ್ನು ಅರ್ಚಿಸ್ತೇವೆ, ನಾವು ಪೂಜಿಸ್ತೇವೆ. ಇದೆಲ್ಲ ಯಾವ ಉದ್ದೇಶದಿಂದ ಅಂದರೆ ನಮ್ಮ ಭಾವನೆಗೆ ನಿಲುಕುವ ಉದ್ದೇಶದಿಂದ ಮತ್ತು ನಾವು ಜೀವೋ ದೇವ ಸದಾಶಿವ ಅನ್ನೋದಾಗಿ ಆ ಕಲ್ಪನೆಯಲ್ಲಿ ನಾವು ಇರ್ಬೋದು. ಆತ್ಮ ಬೇರಲ್ಲ, ಪರಮಾತ್ಮ ಬೇರಲ್ಲವಂತಹ ಕಲ್ಪನೆ ನಮ್ಮದು. ಹಾಗಿರುವಾಗ ನಾವು ಏನನ್ನು ದೈನಂದಿನ ದಿನಗಳಲ್ಲಿ ಮಾಡ್ತೇವೆ ಅದನ್ನೇ ಕೂಡ ನಾವು ದೇವರಿಗೆ ಕೂಡ ಮಾಡ್ತೇವೆ. ನಾವು ಅಭಿಷೇಕವನ್ನು ಮಾಡ್ತೇವೆ, ನಾವು ನೈವೇದ್ಯವನ್ನು ಮಾಡ್ತೇವೆ, ನಾವು ಪೂಜಾದಿಗಳನ್ನು ಮಾಡ್ತೇವೆ, ಅರ್ಘ್ಯ ಪಾದ್ಯಾದಿಗಳನ್ನು ನಾವು ಕೊಡ್ತೇವೆ. ಈ ರೀತಿಯಲ್ಲಿ ನಮ್ಮನ್ನೇ ನಾವು ದೇವರನ್ನು ಕಂಡು, ನಮ್ಮನ್ನು ನಾವು ದೇವರಲ್ಲಿ ಕಂಡು, ದೇವರನ್ನು ನಮ್ಮಲ್ಲಿ ನಾವು ಕಂಡುಕೊಂಡು, ಆತ್ಮದಲ್ಲಿ ಪರಮಾತ್ಮನನ್ನು ಕಂಡುಕೊಂಡು ಬಂದಂಥ ಒಂದು ಮಹತ್ತರವಾದಂಥ ಒಂದು ಕಲ್ಪನೆ ಇರುವಂಥ ದೇಶ ನಮ್ಮ ದೇಶ. ಇವತ್ತು ಜಿಲ್ಲೆಯ, ರಾಜ್ಯದ ಅತಿದೊಡ್ಡ ಒಂದು ಶ್ರದ್ಧಾ ಕೇಂದ್ರ ಮಧೂರು ಸುಂದರವಾಗಿ ಜೀರ್ಣೋದ್ಧಾರ ಕಾರ್ಯಕ್ರಮಗಳನ್ನು ಕೈಗೊಂಡು ಇವತ್ತು ಬ್ರಹ್ಮಕಲಶೋತ್ಸವಕ್ಕೆ ಅಣಿಯಾಗ್ತಾ ಇರುವುದು ಖಂಡಿತವಾಗಿಯೂ ನಮಗೆ ಬಹಳಷ್ಟು ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಇವತ್ತಿನ ಆರಭ್ಯ ಪ್ರಾರಂಭಗೊಳ್ಳುವಂತಹ ಇದರ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನದಾನಾದಿಗಳು ಎಲ್ಲವೂ ಕೂಡ ನಿರ್ವಿಘ್ನವಾಗಿ ನಿರಾತಂಕವಾಗಿ ಅದು ನೆರವೇರಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಗಣಪತಿಯನ್ನು ವಿಘ್ನಕರ್ತ ವಿಘ್ನಹರ್ತ ಅನ್ನೋದಾಗಿ ಎರಡು ರೀತಿಯಲ್ಲೂ ನಾವು ಕೊಂಡಾಡ್ತೇವೆ. ಹಾಗಿರುವಾಗ ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಆ ದೇವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾನೆ ಅನ್ನುವಂತಹ ನಂಬಿಕೆ ನಮಗಿದೆ. ಇದಕ್ಕಾಗಿ ಶ್ರಮಿಸ್ತಾ ಇರುವಂತಹ ಎಲ್ಲ ಸ್ವಯಂ ಸೇವಕ ಬಂಧುಗಳನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಮತ್ತು ಇದರಲ್ಲಿ ತೊಡಗಿಕೊಂಡಂತಹ ಎಲ್ಲ ದಾನಿಗಳಿಗೂ ಕೂಡ ವಿಶೇಷವಾದಂತಹ ಹೃದಯವಾದಂತಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಎಲ್ರಿಗೂ ಆ ದೇವರ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ಕಾಂಕ್ಷಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ಆತ್ಮೀಯರಾದಂಥ ಒಡಿಯೂರು ಶ್ರೀಗಳು ಉಪಸ್ಥಿತರಿದ್ದಾರೆ. ಅಂತೆಯೇ ಮಾಣಿಲ ಶ್ರೀಗಳು ಕೂಡ ಇಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಆತ್ಮೀಯರಾಗಿ ನಮ್ಮವರೇ, ನಮ್ಮ ಜಿಲ್ಲೆಯವರೇ ಆದಂಥ ಕೊಂಡೇವೂರು ಶ್ರೀಗಳಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮ ಆತ್ಮೀಯ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಸಭೆಯ ಅಧ್ಯಕ್ಷತೆಯನ್ನು ಅತ್ಯಂತ ಪ್ರಿಯರಾದಂಥ ಆತ್ಮೀಯರಾದಂಥ ಮತ್ತು ಜಿಲ್ಲೆಯಲ್ಲಿ ಎಲ್ಲ ಸತ್ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥ ಶ್ರೀ ಕೆ ಕೆ ಶೆಟ್ಟಿ ಮುಂಡಪಳ್ಳ ಅವರು ಇವತ್ತು ವಹಿಸಿಕೊಂಡಿದ್ದಾರೆ. ಜೊತೆಯಲ್ಲಿ ಆತ್ಮೀಯರು ಈ ಮಧೂರಿನ ಬ್ರಹ್ಮಕಲಶದ ಜೀರ್ಣೋದ್ಧಾರದ ಪ್ರಾರಂಭದ ದಿನಗಳಲ್ಲಿ ತಮ್ಮ ಸೇವೆಯನ್ನು ಇದಕ್ಕೆ ನೀಡಿದಂಥ ಮತ್ತು ಈಗಲೂ ನೀಡ್ತಾ ಇರುವಂಥ ಎಡಕಾನ ಮಹಾಬಲೇಶ್ವರ ಭಟ್ರವರು. ಯಾಕಂದರೆ ಕನ್ಯಾನ ಸದಾಶಿವ ಶೆಟ್ಟಿಯವರು ಹೇಗೋ ಇಲ್ಲಿ ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಹಾಗೆಯೇ ಅತ್ಯಂತ ನಿಸ್ಪೃಹರಾಗಿ ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ತಮ್ಮ ಸೇವೆಯನ್ನು ಜಿಲ್ಲೆಯಲ್ಲಿ ನೀಡ್ತಾ ಇರುವಂಥವರು ಡ ಕೆ ಕೆ ಶೆಟ್ಟಿ ಮತ್ತು ಶ್ರೀ ಎಡಕಾನ ಮಹಾಬಲೇಶ್ವರ ಭಟ್ ಅವರು. ಯಾವುದೇ ರೀತಿಯ ಫಲಾಪೇಕ್ಷೆಗಳಿಲ್ಲದೆ ತಾವು ಕೊಟ್ಟಂತಹ ದಾನ ಇನ್ನೊಬ್ಬರಿಗೆ ತಿಳಿಬಾರದು ಅನ್ನುವಂಥ ಒಂದು ಮನೋಭಾವದಿಂದ ತಮ್ಮನ್ನು ತೊಡಗಿಸಿಕೊಂಡವರು. ಅವರು ಕೂಡ ಮಧೂರಿನ ಬ್ರಹ್ಮಕಲಶ ಜೀರ್ಣೋದ್ಧಾರದಲ್ಲಿ ವಿಶೇಷವಾದಂಥ ಪಾತ್ರವನ್ನು ವಹಿಸಿದ್ದಾರೆ. ಅವರ ಜೊತೆಯಲ್ಲಿ ಶ್ರೀ ಬಿ ಕೆ ಮಧೂರವರು ಕೂಡ ಹಿಂದಿನಿಂದಲೇ ಇದರ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಅವರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅಂತೆಯೇ ಶಶಿಧರ್ ಶೆಟ್ಟಿ ಬರೋಡವರು ಕಾಸರಗೋಡು ಜಿಲ್ಲೆಯಲ್ಲಿರ್ಬೋದು ಅಥವಾ ಜಿಲ್ಲೆಯ ಹೊರತಾಗಿ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಸತ್ಕಾರ್ಯರಿಗೆ, ಸತ್ಕಾರ್ಯಗಳಿಗೆ, ಸತ್ಪಾತ್ರರಿಗೆ ತಮ್ಮ ಸಂಪತ್ತನ್ನು ವಿನಿಯೋಗಿಸುವ ಮೂಲಕ ಜಿಲ್ಲೆಯಲ್ಲಿ ಗುರುತಿಸಿಕೊಂಡವರು. ಅದೇ ರೀತಿಯಲ್ಲಿ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥ ಹೈಕಳ ಹರೀಶ್ ಶೆಟ್ಟಿಯವರು, ಆತ್ಮೀಯರು ಪ್ರಿಯರಾದಂಥ ನಮ್ಮ ಶ್ರೀಮಠದ ಅಭಿಮಾನಿ ಶಿಷ್ಯರಾದಂಥ ಶ್ರೀ ಸತೀಶ್ ಶೆಟ್ಟಿ ಪಟ್ಲ ಅವರು, ಶ್ರೀ ಕೆ ಕೆ ಶೆಟ್ ಶ್ರೀ ಕನ್ಯಾನ ಸದಾಶಿವ ಶೆಟ್ಟಿ ಅವರ ಸಹೋದರ ಬಂಧುಗಳು, ಮುಖ್ಯವಾಗಿ ಇವತ್ತು ಇಷ್ಟು ಸುಂದರವಾಗಿ ಈ ದೇವಾಲಯ ನಿರ್ಮಾಣಗೊಳ್ಳಲಿಕ್ಕೆ ಹೆಚ್ಚಿನ ದಾನಿಗಳನ್ನು ಸಂಪರ್ಕಿಸುವುದು, ಅದಕ್ಕೆ ಬೇಕಾದಂತಹ ತಮ್ಮ ಸಲಹೆಗಳನ್ನು ನೀಡಿ ಇವತ್ತು ಇದರ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂಥ ನಮ್ಮ doctor doctor B S Rao ಅವರು, ಅವರ ಅಲ್ಪಕಾಲದ ಅನಾರೋಗ್ಯ ಇದ್ದರೂ ಕೂಡ ಅವರು ಇವತ್ತು ಇಲ್ಲಿ ಬಂದು ಈ ವೇದಿಕೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಖಂಡಿತವಾಗಿಯೂ ಈ ಕಾರ್ಯಕ್ರಮಕ್ಕೆ ಅದೊಂದು ಶೋಭೆಯನ್ನು ತಂದಿದೆ.
ಅವರಿಗೆ ಮುಖ್ಯವಾಗಿ ನಾವು ಶ್ರೀ ದೇವರಲ್ಲಿ ಆಯುರಾರೋಗ್ಯ ಭಾಗ್ಯಗಳನ್ನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಅಂತೆಯೇ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರು, ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದಂಥ ಎಲ್ಲ ಭಕ್ತ ಬಂಧುಗಳು, ಇವತ್ತು ಮಧೂರಿನ ಭಕ್ತರಾಗಿ ಈ ಕಾರ್ಯಕ್ರಮಕ್ಕೊಂದು ವಿಶೇಷ ಮೆರುಗನ್ನು ನೀಡಿದಂಥ ನಮ್ಮ ದಕ್ಷಿಣ ಕನ್ನಡದ ಹೆಮ್ಮೆ. ಅವರ ಹತ್ರ ಮಾತಾಡುವಾಗ ನಾನು ಕೇಳಿದೆ, ಸುಮಾರು ಎಂಟುನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಭಾಗವಹಿಸಿದಂಥವರು ಶ್ರೀ ಸುಮಂತ್ ತಳವಾರವರು. ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದು ಇವತ್ತು ಭಾಗವಹಿಸಿದ್ದು ನಮಗೂ ಒಂದು ಸಂತೋಷವನ್ನು ತಂದಿದೆ. ಅವರಿಗೂ ಅವರ ಕಲಾ ಜೀವನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಜ್ವಲವಾಗಲಿ ಅನ್ನುವಂಥ ಒಂದು ಹಾರೈಕೆಯನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೊಮ್ಮೆ ವೇದಿಕೆಯಲ್ಲಿರುವಂತಹ ಗಣ್ಯರಿಗೆ, ಬಂದಂತಹ ಎಲ್ಲ ಭಕ್ತ ಬಂಧುಗಳಿಗೆ, ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಂತಹ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂಥ ಆ ಮದನಂತೇಶ್ವರ ಮಹಾಗಣಪತಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕರುಣಿಸಲಿ ಅನ್ನೋದಾಗಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವಾಗಿರುವಂತಹ ಕನ್ಯಾನ ಸದಾಶಿವ ಶೆಟ್ಟಿಯವರಿಗೆ ನಮ್ಮ ಆತ್ಮೀಯ ಅಭಿನಂದನೆಗಳನ್ನು ತಿಳಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.